ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ ಹೊಸ ಗೆಟಪ್, ಹೊಸ ಲುಕ್ನಲ್ಲಿ ಇದೀಗ ಮತ್ತೆ ಮೂಡಿ ಬರ್ತಾ ಇದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡಿ. ಕಳೆದ ತಿಂಗಳಷ್ಟೇ ನಾವು ನಮ್ಮ ವಿಶೇಷ ಚೇತನರಿಗೆ ಬಸ್ಸುಗಳಲ್ಲಿ ಪ್ರಯಾಣಿಸುವಾಗ ಆಡಿಯೋಗ್ರಾಮ್ ಅಂದರೆ ಆಡಿಯೋ ಮಿಶ್ರಿತ ಧ್ವನಿ ಸುರುಳಿಯನ್ನು ಮಾಡುವಂತೆ ಹೈಕೋರ್ಟು ರಾಜ್ಯ ಸರ್ಕಾರಕ್ಕೆ ಒಂದು ಗಡುವನ್ನು ನೀಡಿತ್ತು. ಆ ಗಡುವಿನ ಸಂಬಂಧಪಟ್ಟ ಒಂದು ಬ್ರೇಕಿಂಗ್ ನ್ಯೂಸ್ ಈಗ ನಿಮ್ಮ ಮುಂದೆ ಬರ್ತಾ ಇದೆ. ನಿಮ್ಮ ಮುಂದಿನ ನಿಲ್ದಾಣ ಎಂಬ ಧ್ವನಿಯನ್ನು ಮೆಟ್ರೋ ರೈಲುಗಳಲ್ಲಿ ಮಾತ್ರ ಕೇಳುತ್ತೀರಿ. ಇನ್ನು ಮುಂದೆ ಇಂತಹ ಧ್ವನಿಯನ್ನು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಗಳಲ್ಲೂ ಕೇಳಬಹುದು. ಮುಂದಿನ ನಿಲ್ದಾಣದ ಮಾಹಿತಿ ನೀಡುವುದರಿಂದ ಪ್ರಯಾಣಿಕರಿಗೆ ಅನುಕೂಲವಾಗಲಿದೆ. ಅದರಲ್ಲೂ ದಿವ್ಯಾಂಗ ಪ್ರಯಾಣಿಕರಿಗೆ ಸಾಕಷ್ಟು ಪ್ರಯೋಜನಕಾರಿಯಾಗಲಿದೆ. ಸರ್ಕಾರಿ ಬಸ್ಸುಗಳಲ್ಲಿ ಈ ವ್ಯವಸ್ಥೆ ಮರು ಜಾರಿಯಾಗುವಂತೆ ಮಾಡಿದ ಶ್ರೇಯಸ್ಸು ಶ್ರೇಯಸ್ ರೆಡ್ಡಿ ಎಂಬ ದಿವ್ಯಾಂಗ ವಕೀಲರಿಗೆ ಸೇರಬೇಕು. ಇಪ್ಪತ್ತೆಂಟು ವರ್ಷದ ರೆಡ್ಡಿ ಯುವ ಪ್ರತಿಭಾವಂತ ವಕೀಲರು ಹೈಕೋರ್ಟ್ನಲ್ಲಿ ವಕೀಲ ವೃತ್ತಿ ನಡೆಸುತ್ತಿದ್ದಾರೆ. ಅವರು ಬಸ್ಸುಗಳಲ್ಲಿ ಮುಂದಿನ ನಿಲ್ದಾಣ ಯಾವುದು ಎಂದು ತಿಳಿಯುವ ವ್ಯವಸ್ಥೆಯಾಗಬೇಕೆಂದು ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ್ದರು. ಹೈಕೋರ್ಟ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೀಡಿದ ನಿರ್ದೇಶನದಂತೆ ಮುಂದಿನ ನಿಲ್ದಾಣ ಯಾವುದು ಎಂಬ ಉದ್ಘೋಷಣೆ ಮಾಡುವ ಆಡಿಯೋ ಪ್ರಸಾರ ಮಾಡುವ ವ್ಯವಸ್ಥೆಯನ್ನು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಅಂದರೆ ಬಿ ಎಂ ಟಿ ಸಿ ಮರು ಜಾರಿ ಮಾಡಿದೆ. ದಿನಂಪ್ರತಿ ಬಸ್ಸುಗಳಲ್ಲಿ ಸಂಚರಿಸುವ ಸಾವಿರಾರು ವಿಶೇಷ ಚೇತನ ಪ್ರಯಾಣಿಕರಿಗೆ ಇದು ವರದಾನವಾಗಿದೆ. ರೆಡ್ಡಿ ಪ್ರತಿಭಾವಂತ ವಿದ್ಯಾರ್ಥಿ. ಅವರು ಏಳನೇ ತರಗತಿಯಲ್ಲಿ ಓದುತ್ತಿರುವಾಗ ದೃಷ್ಟಿಯನ್ನು ಕಳೆದುಕೊಳ್ಳುತ್ತಾರೆ. ಮುಂದಿನ ವಿದ್ಯಾಭ್ಯಾಸಕ್ಕೆ ಬೆಂಗಳೂರಿನ ಎಪ್ಪತ್ತ್ಮೂರು ಶಾಲೆಗಳು ಪ್ರವೇಶ ನೀಡಲು ನಿರಾಕರಿಸುತ್ತವೆ. ಅಂತಿಮವಾಗಿ ಟರ್ನ್ ಬ್ರಿಡ್ಜ್ ಶಾಲೆ ಪ್ರವೇಶ ಇವರಿಗೆ ನೀಡುತ್ತದೆ. ಹಾಗೆಂದ ಶಾಲಾ ದಿನಗಳು ಸುಖಕರವಾಗಿರಲಿಲ್ಲ. ಅಲ್ಲಿಯೂ ಶೋಷಣೆ, ಅಣಕು ಮತ್ತು ಕುಹಕಗಳನ್ನು ಎದುರಿಸುತ್ತಲೇ ಇರುತ್ತಾರೆ. ಇದೇ ಕಾರಣಕ್ಕೆ ಕಾನೂನು ಪದವಿ ಪಡೆಯಲು ಶಾಲಾ ದಿನಗಳಲ್ಲೇ ನಿರ್ಧರಿಸುತ್ತಾರೆ ಶ್ರೇಯಸ್. ನಂತರ ಇಂಟರ್ನ್ಯಾಷನಲ್ ಶಾಲೆಯೊಂದರಲ್ಲಿ ಪಿಯುಸಿ ಮುಗಿಸಿ ಸಂತ್ ಜೋಸೆಫ್ ಕಾಲೇಜಿನಲ್ಲಿ ಕಲಾ ವಿಭಾಗದಲ್ಲಿ ಪದವಿ ಪಡೆಯುತ್ತಾರೆ. ಶಿಕ್ಷಣದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದರೂ ರೆಡ್ಡಿ ಅವರು ಸಾಮಾಜಿಕ ಜೀವನ ಹಿತಕರವಾಗಿರಲಿಲ್ಲ. ಕಾಲೇಜಿನಲ್ಲಿ ಅಂಧರಿಗಾಗಿಯೇ ರೂಪಿಸಲಾಗಿದ್ದ ಸ್ಟಿಕ್ ಬಳಸಲು ಹಿಂಜರಿಯುತ್ತಿದ್ದರು. ಕಾನೂನು ಪದವಿ ಪಡೆಯಲು ಮುಂದಾದಾಗ ಹಲವು ಕಾಲೇಜುಗಳು ಇವರಿಗೆ ಪ್ರವೇಶವನ್ನು ನಿರಾಕರಿಸಿದ್ದವು. ಅಂತಿಮವಾಗಿ ಬಿಎಂಎಸ್ ಕಾನೂನು ಕಾಲೇಜಿನಲ್ಲಿ ಕಾನೂನು ಪದವಿ ಪೂರ್ಣಗೊಳಿಸುತ್ತಾರೆ. ಮತ್ತೆ ಸಂಕಷ್ಟ ಎದುರಾಗುತ್ತದೆ. ಶಿಕ್ಷಣ ಸಂಸ್ಥೆಗಳು ಮಾತ್ರವಲ್ಲದೆ ಇಂಟರ್ನ್ಶಿಪ್ ಪಡೆಯಲು ಲಾ ಸಂಸ್ಥೆಗಳು ಅವಕಾಶವನ್ನೇ ನೀಡುವುದಿಲ್ಲ. ಹಿರಿಯ ವಕೀಲರೊಬ್ಬರ ಪ್ರಯತ್ನದಿಂದಾಗಿ ಹೈಕೋರ್ಟ್ ನ್ಯಾಯಮೂರ್ತಿಗಳ ಬಳಿಯೇ ಇಂಟರ್ನ್ ಇಂಟರ್ನಿಯಾಗಿ ಸೇರುವ ಸುವರ್ಣಾವಕಾಶ ಪಡೆಯುತ್ತಾರೆ. ಇವರಿಂದ ಅನೇಕ ವಿಷಯಗಳನ್ನು ಕಲಿಯುತ್ತಾರೆ. ನಂತರ ರಾಮಜನ್ಮಭೂಮಿ ಬಾಬ್ರಿ ಮಸೀದಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ವಕೀಲರಾಗಿದ್ದವರ ಬಳಿಯೂ ಕಲಿಯುವ ಅವಕಾಶ ಒದಗಿ ಬರುತ್ತದೆ. ಅಂಧರಾಗಿ ಸ್ವತಃ ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದ ರೆಡ್ಡಿ ಅವರು ಇತರ ಅಂಧರ ಸವಾಲುಗಳನ್ನು ಎದುರಿಸಲು ಸಹಾಯಕವಾಗುವಂತೆ Summat Centre for Association Campus ಎಂಬ ಸಂಸ್ಥೆಯನ್ನು ಹುಟ್ಟುಹಾಕುತ್ತಾರೆ. ಇಲ್ಲಿ ಆರ್ಥಿಕವಾಗಿ ಹಿಂದುಳಿದಿರುವ ಅಂಧರು ಮತ್ತು ವಿಕಲಾಂಗರಿಗೆ ಉಚಿತವಾಗಿ ಕಾನೂನು ಸೇವೆ ಒದಗಿಸುತ್ತಾ ಬಂದಿದ್ದಾರೆ. ಈ ಪ್ರಯತ್ನಕ್ಕೆ ಕಾನೂನು ವಿದ್ಯಾರ್ಥಿಯೂ ಆಗಿರುವ ಇವರ ಸಹೋದರಿ ಕೈ ಜೋಡಿಸುತ್ತಾರೆ. ವಿಕಲಾಂಗ ಗ್ರಾಹಕರ ಅರಿವು, ಕಾನೂನು ಮತ್ತು ನೆರವು ಮೊದಲಾದ ವಿಷಯಗಳನ್ನು ಕುರಿತು ಕಾರ್ಯಾಗಾರಗಳನ್ನು ಆಯೋಜಿಸುತ್ತಿದ್ದಾರೆ. ಮತ್ತೆ ನಿಮ್ಮ ಮುಂದಿನ ನಿಲ್ದಾಣ ಘೋಷಣೆಯು ವಿಷಯಕ್ಕೆ ಬರೋಣ. ಈ ವ್ಯವಸ್ಥೆಯನ್ನು ಮರುಜಾರಿಗೊಳಿಸಲು ಸಾಕಷ್ಟು ತಯಾರಿ ನಡೆಸಿದ್ದರು. ಬಿಎಂಟಿಸಿ ಬಸ್ಸುಗಳಲ್ಲಿ ಪ್ರಯಾಣಿಸುವ ಅಂಧರ ಸಂಖ್ಯೆ, ವಿಡಿಯೋ ಚಿತ್ರೀಕರಣ ಮತ್ತಿತರ ಅಗತ್ಯ ದಾಖಲೆಗಳನ್ನು ಸಂಗ್ರಹಿಸಲು ಅಪಾರ ಶ್ರಮ ವಹಿಸಿದ್ದಾರೆ. ಇಂದು ಅಂಧರು ಎದುರಿಸುತ್ತಿರುವ ಒಂದು ಸಮಸ್ಯೆ ಮಾತ್ರ. ಇಂತಹ ಹತ್ತಾರು ಸಮಸ್ಯೆಗಳು ನಮ್ಮ ಮುಂದಿದ್ದು ಕಾನೂನು ಪ್ರಕಾರವೇ ಪರಿಹಾರ ಕಂಡುಕೊಳ್ಳಲು ಪ್ರಯತ್ನ ಮಾಡುತ್ತಿರುವುದಾಗಿ ಶ್ರೇಯಸ್ ರೆಡ್ಡಿ ಹೇಳುತ್ತಾರೆ. ಶ್ರೇಯಸ್ ಅವರ ಎಲ್ಲ ಹೋರಾಟಗಳ ಶ್ರೇಯಸ್ಸು ಅವರಿದಾಗ ಅವರದಾಗಲಿ ಎಂದು ಹಾರೈಸೋಣ. ಈ ವಿಡಿಯೋಗೆ ಒಂದು ಲೈಕ್ ಇರಲಿ.